ಸಂಪೂರ್ಣವಾಗಿ ದೇವರು ಹೇಳುವಂತ ವಾಕ್ಯವನ್ನು ಅರ್ಥಕೊಂಡು ಅಯ್ಯವರ ಹತ್ರ ದೀಕ್ಷಾಸ್ನಾನ ಹೊಂದಿದ್ದೇನೆ. ಹೊಂದಿದ ಮೇಲೆ ದಿನನಿತ್ಯ ನಮ್ಮಣ್ಣ ಕುಡಿತಾ ಇದ್ರು. ಕುಡಿದು ಬಂದು ಮನೆಯಾಗ ಜಗಳ ಆಡೋದು, ಬಾಯಿಗೆ ಬಂದಂಗೆ ಬೇಯೋದು ಮಕ್ಕಳ, ಅಮ್ಮವ್ರನ್ನ, ನಮ್ಮ ಅತ್ತಿಗೆ ಅವ್ರನ್ನ. ನಾವು ಹೇಗಪ್ಪ ಮಾಡೋದು? ಸುಮ್ಮನೆ ರೊಕ್ಕ ಸಾಲ ತಂದು ಕುಡಿದು ಜಗಳ ಆಡಿ, ತಾನು ಕುಡಿದಲ್ಲ ಇನ್ನೊಬ್ಬರಿಗೆ ಕುಡಿಸಿ. ನಾನು ಹೇಳ್ತಾ ಇದ್ದೆ ನಮ್ಮಣ್ಣಗ, ನೀ ಕುಡಿದ್ರೆ ನನಗೆ ಫೋನ್ ಮಾಡಕ್ ಹೋಗ್ಬೇಡ, ನೀ ಕುಡಿದ್ರೆ ನನಗೆ ಫೋನ್ ಮಾಡಕ್ ಹೋಗ್ಬೇಡ. ಕುಡಿದು ಮಾಡಿದಾಗ ನಾನು ಕಟ್ ಮಾಡಿಬಿಡ್ತಿದ್ದೆ ಆಟೋಮೆಟಿಕ್ ಆಗಿ. ಆತ ಸಂಪೂರ್ಣ ಚೆನ್ನಾಗಿದ್ದಾಗ ಮಾತ್ರ ನಾನು ಮಾತಾಡ್ತಿದ್ದೆ. ಅಯ್ಯರ ಹತ್ರ ದಿನನಿತ್ಯ ವಾರ ವಾರ ಸಮಸ್ಯೆ ಚೀಟಿ ಬರ್ಸ್ತಾ ಇದ್ದೆ. ದೇವರು ಅಯ್ಯರು ಪ್ರತಿನಿತ್ಯ ಹಗಲಿರುಳು ಅಲ್ಲದೆ ಯಾರೇ ಆಗಲಿ 24x7 ರಾತ್ರಿ ಆಗಲಿ ಯಾವಾಗ ಆಗಲಿ ಏನೇ ಕಷ್ಟ ಬಂದರೂ ಅಯ್ಯರಿಗೆ ಫೋನ್ ಮಾಡಿದ್ರೆ ಅವ್ರ ಫೋನ್ ಯಾವಾಗಲೂ ಆನ್ ಇರುತ್ತೆ, ನಿಮಗೋಸ್ಕರ ಪ್ರೇಯರ್ ಮಾಡ್ತಾರೆ. ಅದೇ ರೀತಿಯಾಗಿ ನಾವು ಸಮಸ್ಯೆ ಚೀಟಿ ಬರೆದಾಗ ಅಯ್ಯರು ಪ್ರೇಯರ್ ಮಾಡಿದ್ರು, ದೊಡ್ಡಯ್ಯರು. ಈಗ 5 ತಿಂಗಳಾಯ್ತು ನಮ್ಮಣ್ಣ ಕುಡಿಯೋದನ್ನು ಬಿಟ್ಟಿದ್ದಾನೆ. ದೇವರಿಗೆ ದೊಡ್ಡ ಸ್ತೋತ್ರವಾಗಲಿ. ಅದೇ ರೀತಿಯಾಗಿ ಎಜುಕೇಶನ್ ವಿಷಯದಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಅಯ್ಯವರಿಗೆ ಸಮಸ್ಯೆ ಸೀಟು ಬರೆದು ದಿನಕರೈ ಕೂಡ ಒಂದೊಂದು ತಾಸು ಮಾತಾಡ್ತಾ ಇದ್ದೀವಿ. ಅಯ್ಯರು ಪ್ರೇಯರ್ ಮಾಡೋದು ಪ್ರಯಾಣ ವಿಷಯದಲ್ಲಿ, ಎಕ್ಸಾಮ್ ವಿಷಯದಲ್ಲಿ. ಕರ್ನಾಟಕದಲ್ಲಿ B.Ed ಮಾಡ್ಬೇಕಾದ್ರೆ 1 ಲಕ್ಷ ರೂಪಾಯಿ ಬೇಕು. ಆಂಧ್ರ ಪ್ರದೇಶದಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಇತ್ತು. ದೇವ್ರ ಚಿತ್ತದಿಂದ ಎಕ್ಸಾಮ್ ಬರದೆ ಪಾಸ್ ಆದೆ, ಫ್ರೀ ಸೀಟ್ ಸಿಕ್ತು. 2 years exam, B.Ed complete course ಆಯಿತು. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಇನ್ನ ಹೇಳ್ತಾ ಹೋದ್ರೆ ಸಮಯ ಆಗುತ್ತೆ. ಈಗ ಸಣ್ಣ 10 ನಿಮಿಷದಲ್ಲಿ ಸನ್ಮಾನ ಕಾರ್ಯಕ್ರಮ ಮುಗಿಸೋಣ. ಶ್ರೀ ಶ್ರೀ ಪರಲೋಕ ರಾಜ್ಯದ ಪರಿಶುದ್ಧ ಆತ್ಮಕ್ಕೆ Kalvarigiri Mrutyunjaya Matta ಸಂಸ್ಥಾಪಕರಾದ Badarli ಪ್ರಧಾನ ದೈವ ಸೇವಕರಾದ ರೆವರೆಂಡ್ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಬಾಪೂರು ಗ್ರಾಮದಿಂದ ರಮೇಶ್ ಅಣ್ಣನವರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ರಮೇಶ್ ಅಣ್ಣ, ಜಯಪಾಲ್ ಅಣ್ಣನವರು.